ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬಹುದು, ಇಲ್ಲಾಂದರೆ ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ, ಏನು ಸಿಚುವೇಶನ್ನ ಎದುರಿಸ್ತಾ ಇರುವಂಥದ್ದು, ಸದ್ಯಕ್ಕೆ ಅವ್ರಿಗೆ ಯಾವ ಪರಿಸ್ಥಿತಿ ಇದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನು ನೆನ್ಪು ಮಾಡ್ಕೊಳ್ಳಿ. ಕೆಲವರು ತುಂಬ ದಿನಗಳಿಂದ ಕಾಯ್ತಾ ಇರುವಂಥವ್ರಾಗಿರ್ಬೋದು, ಇಲ್ಲಿ ನೋಡ್ತಾ ಇರುವಂಥವ್ರು. ಇನ್ನು ಕೆಲವರು ತುಂಬ ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇರ್ಬೋದು. ಇನ್ನು ಕೆಲವರು ಇಲ್ಲಿ ಅವ್ರು ಬರ್ತಾರಾ ಅನ್ನೋ ವಿಚಾರಗಳಿಗೆ ಕಾಯ್ತಾ ಇರುವಂಥವ್ರು ಇದ್ದೀರಾ, ತುಂಬ ವೆಯ್ಟ್ ಮಾಡ್ತಾ ಇರುವಂಥವ್ರು ಇದ್ದೀರಾ. ಸದ್ಯಕ್ಕೆ ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಒಂದು ರೀತಿಯಲ್ಲಿ ಕೆಲವರು ಇಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು, ದೂರದ ಪ್ರಯಾಣದಲ್ಲಿ ಇರ್ಬೋದು. ಮತ್ತು ಸದ್ಯಕ್ಕೆ ಅವ್ರಿಗೂ ಕೂಡ ತುಂಬ ಒಬ್ಬಂಟಿ ಫೀಲ್ ಆಗ್ತಾ ಇದೆ ಅಂತ ಕೂಡ ಇದೆ. ನಿಮ್ಮ ವ್ಯಕ್ತಿಗಳಿಗೆ ತುಂಬ ಒಬ್ಬಂಟಿ ಫೀಲ್ ಆಗ್ತಾ ಇರುವಂಥದ್ದು, ಒಂಟಿ ಆಗಿದ್ದೀನಿ ಅನ್ನೋ ಒಂದು ಫೀಲ್ ಅವ್ರಿಗೆ ಬರ್ತಾ ಇರುವಂಥದ್ದು. ಮತ್ತು ನಿಮ್ಮ ವ್ಯಕ್ತಿಗಳು ಇಲ್ಲಿ ಫ್ರೆಂಡ್ಸ್ ಜೊತೆ ಇರ್ಬೋದು, ಇಲ್ಲ ಟ್ರಾವೆಲಿಂಗಲ್ಲಿ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವರು ಅವರ ಪರಿಸ್ಥಿತಿಗೆ, ಕೆಲವರು ಇಲ್ಲಿ ಅವ್ರ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಕೂಡ ಇದೆ. ಸದ್ಯಕ್ಕೆ ಅವ್ರ ಪರಿಸ್ಥಿತಿ ತುಂಬ ಮುಖ್ಯ ಆಗಿದೆ ಅಂತ ಕೂಡ ಅವ್ರಿಗೆ ಫೀಲ್ ಆಗ್ತಾ ಇರುವಂಥದ್ದು. ಇಲ್ಲಿ ನಿಮ್ಮ ವ್ಯಕ್ತಿಗಳು ಏನಿದ್ದಾರೆ ಅವ್ರಿಗೆ ಅವ್ರದ್ದೇ ಆಗಿರುವಂಥ ಫ್ಯಾಮಿಲಿ ಬಗ್ಗೆ ತುಂಬ ಯೋಚನೆ ಇರ್ಬೋದು. ಸದ್ಯಕ್ಕೆ ಅವ್ರ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡಿಕೊಂಡು ನಿಮ್ಮ ಜೊತೆ ಕಮಿಟ್ಮೆಂಟ್ ಮಾಡ್ಕೊಳ್ಳೋಣ ಅಂತಲೂ ಕೂಡ ಇರ್ಬೋದು. ಕೆಲವರಿಗೆ ಇಲ್ಲಿ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿದೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ, ನೀವು ನಿಮ್ಮ ವ್ಯಕ್ತಿಗಳ ಮೇಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಕ್ತಿಗಳು ನಿಮ್ಮ ಮೇಲೆ ಆಗಿರ್ಬೋದು. ಒಂದು ರೀತಿಯಲ್ಲಿ ಏನೋ ಹೊಸ ಜೀವನ ಸ್ಟಾರ್ಟ್ ಮಾಡಿದ್ದಾರೆ, ಹೊಸ ಪ್ರೀತಿ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಅನುಮಾನಗಳು ಬಂದಿರ್ಬೋದು.
ಈ ವಿಚಾರವಾಗಿ ನಿಮ್ಮ ವ್ಯಕ್ತಿಗಳು ಇಲ್ಲಿ ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟಕ್ಕಲ್ಲಿ ಇದ್ದೀರಾ, ನೀವಾಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ತುಂಬ ಕೋಪ ಮಾಡಿಕೊಂಡು ದೂರ ಆಗಿರ್ಬೋದು. ಕೆಲವರು ತುಂಬಾ ಯೋಚನೆಗಳು ಮಾಡ್ತಾ ಇರ್ಬೋದು. ಇಬ್ರು ಕೂಡ ಸೇಮ್ ಎನರ್ಜಿ ಇಲ್ಲಿ ಬರ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ಮಾತ್ರ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ತುಂಬ ಅವರ ಶತ್ರುಗಳಿಂದ ನಿಮ್ಮ ವ್ಯಕ್ತಿಗಳಿಗೆ ತುಂಬ ಇಲ್ಲಿ ಶತ್ರು ಬಾಧೆಗಳು ಅವರಿಗೆ ಕಾಡ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಹೊಸ ಪ್ರೀತಿ ಬಂದಿರ್ಬೋದು, ಹೊಸ ಒಂದು ಫ್ರೆಂಡ್ಶಿಪ್ ಸಿಕ್ಕಿರ್ಬೋದು, ಹೊಸ ಸ್ನೇಹಿತರುಗಳು ಸಿಕ್ಕಿರ್ಬೋದು, ಅವ್ರ ಜೊತೆ ಒಂದು ರೀತಿಯಲ್ಲಿ ಮಾತಾಡ್ತಾ ಇರ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ವ್ಯಕ್ತಿಗಳು. ಥರ್ಡ್ ಪಾರ್ಟಿ ಸಮಥಿಂಗ್ ಏನೋ ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಏನೋ ಇರ್ಬೋದೇನೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರ್ಬೋದು ನಿಮಗೆ. ಮತ್ತು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂತ ಕೂಡ ಇರ್ಬೋದು. ನಿಮ್ಮ ಕೋಪ ಆಗಿರ್ಬೋದು ಅವರಿಗೆ ಒಂದಿಷ್ಟು ಟ್ರಿಗರ್ ಕೊಟ್ಟಿದೆ ಅಂತ ಇದೆ. ನೀವು ಅನುಮಾನ ಪಡುವಂಥದ್ದಾಗಿರ್ಬೋದು, ಅವ್ರಿಗೊಂದು ಸ್ವಲ್ಪ ಟ್ರಿಗರ್ ಮಾಡ್ತಾ ಇದೆ ಅಂತ ಕೂಡ ಇದೆ. ಒಂದು ಸ್ವಲ್ಪ ನಿಮ್ಮ ವ್ಯಕ್ತಿಗಳು ಇಲ್ಲಿ ಸ್ಟಕ್ ಎನರ್ಜಿಲಿ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಸ್ಟಕ್ ಎನರ್ಜಿ ಅಂತ ಅಂದರೆ ಅವರು ಎಲ್ಲಿ ಸ್ಟಾಪ್ ಆಗಿದ್ದಾರೆ, ಅವರೊಂಥರ ಎಲ್ಲಿ ಯಾವ ವಿಚಾರಗಳನ್ನ ತಗೊಂಡ್ರು ಕೂಡ ನಿಮ್ಮ ಕಡೆನೇ ಟಾಪಿಕ್ ಆಗಿ ತಗೊಂಡು ನೀವು ನೆನಪು ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ನಿಮ್ಮ ನೆನಪುಗಳು ಕಾಡುವಂಥದ್ದಾಗಿರ್ಬೋದು. ಅವ್ರು ಒನ್ ಒನ್ ಸಿಚುವೇಶನ್ಗಳು ಕೂಡ ಇಲ್ಲಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೇ ಸಿಚುವೇಶನ್ನ ನಡೆದ್ರೂ ಕೂಡ. ಮತ್ತು ಇಲ್ಲಿ ಯಾರು ಅವರಿಗೆ ಸಮಸ್ಯೆಗಳನ್ನು ಮಾಡಿಟ್ಟಿದ್ದಾರೆ ಅಂತ ಬಂದಿದೆ. ಅಂದರೆ ನಾಲ್ಕು ಮೂಲೆಯಲ್ಲೂ ಕೂಡ ಅವರಿಗೆ ಸ್ಟಕ್ ಎನರ್ಜಿ ಇದೆ, ಅವರು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಯಾರು ಕಾಯ್ತಾ ಇದ್ದಾರೆ, ಯಾರು ಬರ್ತಾ ಇಲ್ಲ ಅಂತ ಯೋಚನೆಯಲ್ಲಿದ್ದೀರಾ, ಅವರಿಗೆ ಇಲ್ಲಿ ನಾಲ್ಕು ಮೂಲೆಗಳಿಂದನೂ ಕೂಡ ಸ್ಟಕ್ ಎನರ್ಜಿಲಿ ಇದ್ದಾರೆ, ಹಾಗಾಗಿ ಬರೋದಕ್ಕೆ ಆಗ್ತಾ ಇಲ್ಲ. ಪ್ರಯತ್ನಗಳು ನಡೀತಾ ಇದ್ರೂ ಕೂಡ ಅವರಿಗೆ ಅಷ್ಟೊಂದು ಭರವಸೆ ಆಗಿರ್ಬೋದು, ಸ್ಟ್ರಾಂಗ್ನೆಸ್ ಆಗಿ ಯಾರೂ ಇಲ್ಲಿ ಸಪೋರ್ಟಿಂಗ್ ಇಲ್ಲ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ವ್ಯಕ್ತಿಗಳಿಗೆ ಇಲ್ಲಿ ನೀವಾಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಎಲ್ಲೋ ನಿಮ್ಮನ್ನು ಹೊರಗಡೆ ಔಟ್ಸೈಡ್ ಎಲ್ಲೋ ಕರ್ಕೊಂಡು ಹೋಗುವಂಥ ಯೋಚನೆಗಳು ನಡೀತಾ ಇದೆ. ನಿಮ್ಮ ವ್ಯಕ್ತಿಗಳಿಗೆ ನಿಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿನ ಎಕ್ಸ್ಪೋಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಏನೋ ಗಿಫ್ಟ್ ಬರೋದ್ರಲ್ಲಿ ಇದೆ, ನಿಮಗೆ ಗಿಫ್ಟ್ ಕೂಡ ಬರುತ್ತೆ ಅಂತ ಬಂದಿರುವಂಥದ್ದು. ನಿಮಗೆ ಇಷ್ಟ ಆಗಿರುವಂಥ ಗಿಫ್ಟ್, ಒಂದು ಸರ್ಪ್ರೈಸ್, ತುಂಬ ದಿನಗಳಿಂದ ಕಾಯ್ತಾ ಇದ್ದಂಥ ಗಿಫ್ಟ್ ನಿಮಗೆ ಬರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು ನಿಮ್ಮ ವ್ಯಕ್ತಿಗಳಿಂದ.
ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗಿದೆ ಅಂತ ಕೂಡ ಬಂದಿರುವಂಥದ್ದು. ಕೆಲಸದಲ್ಲಿ ತುಂಬ ಒತ್ತಡಗಳು ಜಾಸ್ತಿ ಆಗಿದೆ ನಿಮ್ಮ ವ್ಯಕ್ತಿಗಳಿಗೆ, ತುಂಬ ಟೆನ್ಷನಲ್ಲಿ ಇದ್ದಾರೆ ಸದ್ಯದ ಪರಿಸ್ಥಿತಿಲಿ ಅಂತ ಕೂಡ ಬಂದಿರುವಂಥದ್ದು. ಅವರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಅಂತಲೂ ಕೂಡ ಅವರು ಒಂದು ರೀತಿಯಲ್ಲಿ ಸ್ಟಕ್ಕಲ್ಲಿದ್ದಾರೆ. ನನ್ನ ಮನಸ್ಥಿತಿನ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಪ್ರೀತಿ ಬಗ್ಗೆ ಅಷ್ಟೇ ನಿಮಗೆ ಗಮನ ಇದೆ, ನನ್ನ ನೋವಿನ ಬಗ್ಗೆ ಗಮನ ಇಲ್ಲ ನಿಮಗೆ ಅಂತ ಅವರು ಹೇಳ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.